ಹಲೋ ಫ್ರೆಂಡ್ಸ್, ನಮಸ್ತೆ. ಲಾಸ್ಟ್ ವಿಡಿಯೋದಲ್ಲಿ ಮಳೆಯಲ್ಲಿ ಕಾರ್ ಡ್ರೈವಿಂಗ್ ಮಾಡುವಾಗ ಏನೇನಾಯಿತು ಅಂತ ಹೇಳಿದ್ದೆ. ಈಗ ಅದೇ ಕಾರ್ನ ಸೇಲ್ ಮಾಡೋಣ ಅಂತ ಹೊರಟಾಗ ಎಂತೆಂಥವ್ರು ಸಿಕ್ಕರು, ಏನೇನಾಯಿತು ಅಂತ ಹೇಳ್ತೀನಿ. ನನ್ನ ಕಾರು ನನ್ನಿಂದನೇ ಮೂರು ಟೈಮ್ ಸೇಲ್ ಆಗಿದೆ, ಆದರೂ ಕೂಡ ಈಗಲೂ ನನ್ನ ಹತ್ರನೇ ಇದೆ. ನಾನು ಫಸ್ಟ್ ಟೈಮ್ ಕಾರ್ ಸೇಲ್ ಮಾಡಿದಾಗ ಅವನು ನನ್ನ ಫ್ರೆಂಡಿನ ಫ್ರೆಂಡು, ಇನ್ನೇನು ಫ್ರೆಂಡಲ್ಲ ಕೊಟ್ಟೆ ಕೊಡ್ತಾನೆ ಬಿಡು ಅಂತ ನಾನು ಒಂದು ರೂಪಾಯಿ ತೊಗೊಳ್ದೆ ಕಾರ್ ಕೊಟ್ಬಿಟ್ಟೆ. ಅವನು ಒಂದು ತಿಂಗಳು ಯೂಸ್ ಮಾಡಿಬಿಟ್ಟು ಇದು car spare part ಸಿಗಲ್ವಂತೆ ಅಂತೇಳಿ ಅವನು ವಾಪಸ್ ಕೊಟ್ಟ. ನೆಕ್ಸ್ಟ್ ಟೈಮ್ ಕಾರ್ ಕೊಟ್ಟಾಗ ಅವನು ಕೂಡ ನನ್ನ ಫ್ರೆಂಡೇನೆ, ಅವನು ಕೂಡ ಸೇಮ್ ಆಯಿತು. ಅವನಿಗೂ ಕಾರ್ ಕೊಟ್ಟೆ, ಅವನು ಯೂಸ್ ಮಾಡ್ದ, ಅವನು ಮೆಕ್ಯಾನಿಕ್ ಹತ್ರ ಎಲ್ಲ ಚೆಕ್ ಮಾಡಿಸ್ದ. ಚೆಕ್ ಮಾಡಿಸ್ಬಿಟ್ಟು ಇದು ಹಳೆ ಗಾಡಿ ನಮ್ಮ ಮನೇಲಿ ಒಪ್ತಾ ಇಲ್ಲ ಅಂತೇಳಿ ಅವನು ವಾಪಸ್ ಕೊಟ್ಟ. ಇನ್ನೇನು ಎರಡು ಟೈಮ್ ಕೂಡ ಕಾರ್ ಸೇಲ್ ಆಗಲಿಲ್ಲ, ಇನ್ನು ನಾನೇ ಇಟ್ಕೊಳೋಣ ಬಿಡು ಅಂತ ನಾನೇ ಇಟ್ಕೊಂಡಿದ್ದೆ. ಆದರೆ ಮೂರನೇ ಟೈಮ್ ಒಬ್ಬ ಸಿಕ್ಕ, ಅವನಂತ ಖತರ್ನಾಕ್ ನನ್ನ ಮಗನ್ನ ನನ್ನ ಲೈಫಲ್ಲೇ ನೋಡಿಲ್ಲ. ನನ್ನ ಕೊಲೀಗೊಬ್ಬ ಕಾರ್ ಡೀಲರ್ ಅಂತ ಗೊತ್ತಾಯಿತು. ಅದಕ್ಕೆ ಅವನ ಹತ್ರ ಸುಮ್ಮನೆ ಕ್ಯಾಜುವಲಾಗಿ ಮಾತಾಡಿದ್ದೆ, ಈ ಥರ ಎರಡು ಟೈಮ್ ಕಾರ್ ಸೇಲ್ ಆಗಿದೆ, ಆದರೂ ವಾಪಸ್ ಬಂದಿದೆ, ಏನು ಮಾಡೋಣ ಅಂತ. ಅದಕ್ಕೆ ಅವನು ನಾನು ಸೇಲ್ ಮಾಡಿಕೊಡ್ತೀನಿ ಅಂತೇಳಿ ಅವತ್ತು ಮಧ್ಯಾಹ್ನ ಬಂದು ಕಾರ್ ತೊಗೊಂಡು ಹೋಗ್ಬಿಟ್ಟ. ಆದರೆ ಒಂದು ಹದಿನೈದು ದಿವಸ ಆದರೂ ಕಾರ್ ಸೇಲ್ ಆಯಿತು ಅಂತಲೂ ಹೇಳಿಲ್ಲ, ಕಾರ್ ಸೇಲ್ ಆಗಲಿಲ್ಲ ಅಂತಲೂ ಹೇಳಿಲ್ಲ. ಅದಕ್ಕೆ ನಾನೇ ಕೇಳಿದೆ, ಏನಪ್ಪ ಕಾರ್ ತಗೊಂಡೋದೆ, ಕಾರ್ ಸೇಲ್ ಆಯ್ತು ಅಂತಲೂ ಹೇಳಿಲ್ಲ, ಕಾರ್ ಸೇಲ್ ಆಗಲಿಲ್ಲ ಅಂತಲೂ ಹೇಳಿಲ್ಲ, ಏನು ವಿಚಾರ ಅಂದೆ. ಅದಕ್ಕೆ ಅವನು ಒಬ್ರ ಹತ್ರ ಮಾತಾಡಿದ್ದೀನಿ, ಅವ್ರು ಏನು ಹೇಳಿಲ್ಲ, ಅವ್ರು ಹೇಳಿದ ತಕ್ಷಣ ನಿಂಗೆ ಹೇಳ್ತೀನಿ ಅಂತ ಹೇಳ್ದ. ಅದಾಗಿ ಒಂದು ವಾರಕ್ಕೆ ಟ್ವೆಂಟಿ ನೈನ್ ತರ್ಟಿ ಫಾರಮ್ಗೆ ಸೈನ್ ಹಾಕ್ಸ್ಕೊಂಡು ಕೂಡ ಹೋಗ್ಬಿಟ್ಟ. ಅದಾಗಿ ಎರಡು ದಿನಕ್ಕೆ ಫೋನ್ ಮಾಡಿಬಿಟ್ಟು ಕಾರ್ ಸೇಲ್ ಆಗಿದೆ, ಈಗ ಒಂದು ಹತ್ತು ಸಾವಿರ ಅಮೌಂಟ್ ಹಾಕ್ತಾರೆ, ನೀನು ಫೋನ್ಪೇ ನಂಬರ್ ಹೇಳು ಅಂತ ಹೇಳಿ ಅವ್ರ ಹತ್ರ ಒಂದು ಹತ್ತು ಸಾವಿರ ರೂಪಾಯಿ ಅಮೌಂಟ್ ಹಾಕ್ಸ್ದ. ಆವಾಗ ಕನ್ಫರ್ಮ್ ಆಯಿತು ಇವ್ನು ಪಕ್ಕಾ ಸೇಲ್ ಮಾಡಿಕೊಡ್ತಾನೆ ಅಂತ. ಸರಿ, ಹತ್ತು ಸಾವಿರ ರೂಪಾಯಿ ಅಮೌಂಟ್ ಹಾಕ್ಸಿದ್ದಾನೆ, ಇನ್ನು ಉಳಿದಿರೋ ಅಮೌಂಟ್ ಹಾಕ್ಸ್ತಾನೆ ಬಿಡು ಅಂತ ನಾನು ಸುಮ್ಮನಾದೆ. ಆದರೆ ಎರಡು ತಿಂಗಳಾದರೂ ಅಮೌಂಟು ಕೊಡ್ತಾ ಇಲ್ಲ, ಕಾರ್ ರಿಜಿಸ್ಟ್ರೇಷನ್ ಕೂಡ ಮಾಡಿಸ್ತಾ ಇಲ್ಲ. ಅದಕ್ಕೆ ನಾನು ಕೇಳಿದೆ, ಏನಪ್ಪ ರಿಮೈನಿಂಗ್ ಅಮೌಂಟ್ ಕೊಡ್ತೀಯಾ ಇಲ್ವಾ ಅಂತ. ಇಲ್ಲ, ಅವರು ಇನ್ನೂ ಕೊಟ್ಟಿಲ್ಲ, ಅವ್ರು ಕೊಟ್ಟ ತಕ್ಷಣ ಕೊಡ್ತೀನಿ ಅಂತ ಹೇಳ್ದ. ಸರಿ ಅಂತ ಒಂದು ಹದಿನೈದು ದಿನ ಸುಮ್ಮನೆ ಇದ್ದೆ. ಅದಾದಮೇಲೆ ಮತ್ತೆ ತಿರ್ಗಾ ಕೇಳೋಕ್ಕೆ ಸ್ಟಾರ್ಟ್ ಮಾಡಿದೆ. ಅವನು ಇವತ್ತು ಕೊಡ್ತಾರೆ, ನಾಳೆ ಕೊಡ್ತಾರೆ, ನಾಳೆ ಕೊಡ್ತಾರೆ, ಇವತ್ತು ಕೊಡ್ತಾರೆ ಅಂತ ಹೇಳಿ ಸುಮ್ಮನೆ ತಳ್ತಾನೆ ಹೋದ. ಅದಕ್ಕೆ ಅವನಿಗೆ ಹೇಳ್ದೆ, ನೋಡಪ್ಪ ನೀನು ಕೊಟ್ಟಿರೋ ಹತ್ತು ಸಾವಿರ ರೂಪಾಯಿ ಅಮೌಂಟ್ ವಾಪಸ್ ಕೊಡ್ತೀನಿ, ನನ್ನ ಕಾರ್ ಕೊಟ್ಬಿಡು ಅಂತ. ಇಲ್ಲ, ರಿಮೈನಿಂಗ್ ಅಮೌಂಟ್ ನಾಳೆ ಹಾಕ್ತಾರೆ, ನಾಳೆ ಹಾಕಿದ ತಕ್ಷಣ ಪಕ್ಕ ಕೊಡ್ತೀನಿ ಅಂತಂದ. ತಿರ್ಗಾ ಬೆಳಗ್ಗೆ ಕಾಲ್ ಮಾಡಿದೆ. ಕಾಲ್ ಮಾಡಿದ್ರೆ ಇವತ್ತು ಮಧ್ಯಾಹ್ನ ಡ್ಯೂಟಿಗೆ ಬರ್ತೀಯಲ್ಲ ಅವಾಗ ಬಾ, ಅಮೌಂಟ್ ಕೊಡ್ತೀನಿ ಅಂತ ಹೇಳ್ದ. ಸರಿ ಕೊಡ್ತಾನೆ ಬಿಡು ಅಂತ ನಾನು ಮಧ್ಯಾಹ್ನ ಡ್ಯೂಟಿಗೆ ಹೋಗಿ ಕೇಳಿದ್ರೆ, ಅಯ್ಯೋ ಪ್ಯಾಂಟ್ ಬೇರೆದು ಹಾಕೊಂಡ್ ಬಂದ್ಬಿಟ್ಟಿದ್ದೀನಿ, ಆ ಪ್ಯಾಂಟ್ ಮನೇಲಿದೆ, ನಾನು ಮರ್ತು ಬಂದ್ಬಿಟ್ಟೆ ಅಂತ ಹೇಳ್ದ. ನಂಗೆ ಅವಾಗ ಕನ್ಫರ್ಮ್ ಆಯಿತು ಇದು ಪಕ್ಕಾ ಟೋಪಿ ಗಿರಾಕಿ ಅಂತ. ಅದಕ್ಕೆ ಅವನಿಗೆ ಡೈರೆಕ್ಟಾಗಿ ಕೇಳಿದೆ, ನೀನು ಪಕ್ಕ ನನಗೆ ಟೋಪಿ ಹಾಕಂಗೆ ಕಾಣ್ತಾ ಇದೆಯಾ, ಸುಮ್ಮನೆ ನನ್ನ ಗಾಡಿ ನಂಗೆ ತಂದು ಕೊಟ್ಬಿಡು ಅಂತ. ಆದರೆ ಅವನು ದುಡ್ಡು ಕೊಡ್ತಾ ಇಲ್ಲ, ಕಾರು ಕೊಡ್ತಾ ಇಲ್ಲ. ಇನ್ನು ನನಗೆ ಕೊನೆಗುಳಿದಿದ್ದು ಕಾರ್ ಕೊಳ್ದೋಗಿದೆ ಅಂತೇಳಿ ಒಂದು ಪೊಲೀಸ್ ಕಂಪ್ಲೇಂಟ್ ಕೊಡೋದು. ಅದೇ ಟೈಮ್ಗೆ ನನ್ನ ಕೊಲೀಗ್ ಇನ್ನೊಬ್ದು ಮ್ಯಾರೇಜ್ ಇತ್ತು.
ಆ ಮ್ಯಾರೇಜ್ಗೆ ಅವನು ಅದೇ ಕಾರ್ ತೊಗೊಂಬಂದಿದ್ದ. ಆವಾಗ ನನಗೆ ನನ್ನ ಗಾಡಿ ಬೇಕು ಅಂತ ಹೇಳಿ ನನ್ನ ಕಾರ್ ತೊಗೊಂಡು ನಾನು ಬಂದುಬಿಟ್ಟೆ. ಅಲ್ಲಿಗೆ ನಾನು ಅಂದ್ಕೊಂಡೆ ನನ್ನ ಕಾರ್ ನನಗೆ ಸಿಕ್ಬಿಡ್ತು, ಅವನ ಅಮೌಂಟ್ ಅವನಿಗೆ ಸೆಟ್ಲ್ ಮಾಡಿಬಿಟ್ಟು ಸುಮ್ಮನಾಗೋಣ ಅಂತ. ಅದಾಗಿ ನಾಲ್ಕೈದು ದಿನಕ್ಕೆ ಇನ್ನೊಂದು ಕಾಲ್ ಬರುತ್ತೆ. ಅದು ಯಾರು ಅಂದರೆ ಇವನ್ ಕಾರ್ ಸೇಲ್ ಮಾಡಿದ್ನಲ್ಲ ಅವರಿಂದ. ಕಾಲ್ ಮಾಡಿಬಿಟ್ಟು, ಸರ್ ಸಂದೇಶ್ ಅನ್ನೋರು ಗೊತ್ತಾ ಅಂದ. ನಾನು ಯಾವ ಸಂದೇಶು ನನ್ಗೆ ಗೊತ್ತಿಲ್ಲ ಅಂದೆ. ಸರ್ ನಮಗೊಬ್ರು ಕಾರ್ ಸೇಲ್ ಮಾಡಿದ್ರು ಸಂದೇಶ್ ಅಂತಂತು, ಆದರೆ ಅವರು ಟೂ ಡೇಸ್ ಆಯಿತು ಕಾಲ್ ತೆಗಿತಾ ಇಲ್ಲ, ರಿಟರ್ನ್ ಕಾಲ್ ಕೂಡ ಮಾಡ್ತಾ ಇಲ್ಲ ಅಂತಂದ್ರು. ನಾವು ಅವಾಗ ಓನರ್ ಡೀಟೇಲ್ಸ್ ಚೆಕ್ ಮಾಡಿದಾಗ ನಿಮ್ಮ ನಂಬರ್ ಸಿಕ್ತು. ಅದಕ್ಕೆ ನಿಮ್ ಕಾಲ್ ಮಾಡಿದೆ. ಈ ಕಾರ್ ನಿಮ್ದೇ ತಾನೆ ಅಂತ ಕೇಳಿದ್ರು. ಹೌದು ಸರ್, ಆ ಕಾರ್ ನಂದೇ, ನನ್ನ ಫ್ರೆಂಡೇ ಸೇಲ್ ಮಾಡ್ತೀನಿ ಅಂತ ತಗೊಂಡೋಗಿ ಒಂದು ಹತ್ತು ಸಾವಿರ ರೂಪಾಯಿ ಅಮೌಂಟ್ ಹಾಕ್ಸಿದ್ದ, ರಿಮೈನಿಂಗ್ ಅಮೌಂಟ್ ಹಾಕ್ಲಿಲ್ಲ. ಅದಕ್ಕೋಸ್ಕರ ಮೊನ್ನೆ ರೀಸೆಂಟಾಗಿ ನನ್ನ ಫ್ರೆಂಡ್ ಮದುವೆಗೆ ಹೋದಾಗ ಆ ಕಾರ್ ನಾನೇ ಅವನ ಹತ್ರ ಇಸ್ಕೊಂಬಂದೆ ಅಂತ ಹೇಳಿದೆ. ಆವಾಗ ಅವ್ರು ಹೇಳಿದ್ರು, ಸರ್ ಆ ಹತ್ತು ಸಾವಿರ ರೂಪಾಯಿ ಅಮೌಂಟ್ ಹಾಕಿದ್ದು ನಾವೇ. ಅವಾಗ ಅವ್ರು ಹೇಳಿದ್ರು, ಸರ್ ಆ ಹತ್ತು ಸಾವಿರ ರೂಪಾಯಿ ಅಮೌಂಟ್ ಹಾಕಿದ್ದು ನಾವೇ, ನಾವು ಫುಲ್ ಅಮೌಂಟ್ ಕೊಟ್ಬಿಟ್ಟಿದ್ದೀವಿ, ಒಂದೆರಡು ದಿನ ಕಾರ್ ವಾಪಸ್ ಬೇಕು ಮತ್ತೆ ವಾಪಸ್ ಕೊಡ್ತೀನಿ ಅಂತೇಳಿ ತಗೊಂಡೋದವನು ಫೋನು ತೆಗಿತಾ ಇಲ್ಲ, ರಿಟರ್ನ್ ಫೋನು ಮಾಡ್ತಾ ಇಲ್ಲ ಸರ್ ಅಂದ. ಅವಾಗ ನಾನು ಹೇಳಿದೆ, ಸರ್ ನನಗೆ ಬಂದಿರೋದು ಬರೀ ಹತ್ತು ಸಾವಿರ ಮಾತ್ರ, ಫುಲ್ ಅಮೌಂಟ್ ಬಂದಿಲ್ಲ ಸರ್ ಅಂದೆ. ಅದಕ್ಕೆ ಅವ್ರು ಹೇಳಿದ್ರು, ಸರ್ ನಾವು ನಿಮಗೆ ಹತ್ತು ಸಾವಿರ ರೂಪಾಯಿ ಹಾಕ್ದಂಗೆ ಇನ್ನೊಂದು ಐದಾರು ಜನಕ್ಕೆ ಹತ್ತು ಸಾವಿರ, ಹನ್ನೆರಡು ಸಾವಿರ, ಮೂರು ಸಾವಿರ, ಎಂಟು ಸಾವಿರ ಅಂತ ಹಾಕಿದ್ದೀವಿ ಅಂತಂದರು. ಆದರೆ ಈಗ ಕಾರ್ ನಮ್ಮ ಹತ್ರನೂ ಇಲ್ಲ, ದುಡ್ಡು ಬರ್ತಾ ಇಲ್ಲ, ಏನು ಸರ್ ಮಾಡೋದು ಅಂತ ನನ್ನೇ ಕೇಳಿದ್ರು. ಅದಕ್ಕೆ ನಾನು ಹೇಳಿದೆ, ಸರ್ ನನಗೂ ಈಗ ಹತ್ತು ಸಾವಿರ ರೂಪಾಯಿ ಕೊಟ್ಬಿಟ್ಟು ರಿಮೈನಿಂಗ್ ಅಮೌಂಟ್ ಕೊಡ್ತೀನಿ ಕೊಡ್ತೀನಿ ಅಂತ ಹೇಳ್ಬಿಟ್ಟು ಮೂರು ತಿಂಗಳಿಂದ ಕಾಡ್ಸಿದ್ದಾನೆ, ನನಗೂ ಕೊಟ್ಟಿಲ್ಲ, ಅದಕ್ಕೋಸ್ಕರ ನಾನು ಕಾರ್ ತೊಗೊಂಬಂದ್ಬಿಟ್ಟಿದ್ದೀನಿ, ನನಗಂತೂ ಕಾರ್ ಬೇಕೇ ಬೇಕು ಅಂತ ಹೇಳಿದೆ. ಅದಕ್ಕೆ ಅವರು, ಇಲ್ಲ ಸರ್ ನಾವು ಫುಲ್ ಅಮೌಂಟ್ ಕೊಟ್ಬಿಟ್ಟಿದ್ದೀವಿ, ಕಾರ್ ನಮಗೇ ಬೇಕು ಅಂತ ಫೋರ್ಸ್ ಮಾಡಿದ್ರು. ಅದಕ್ಕೆ ನಾನು ಹೇಳಿದೆ, ಇಲ್ಲ ಸರ್ ನನ್ನ ಕಾರ್ ಬೇಕೇ ಬೇಕು, ನಾನಂತೂ ಕಾರ್ ಕೊಡಲ್ಲ ಅಂತೇಳಿ ಫೋನ್ ಕಟ್ ಮಾಡಿದೆ. ಮತ್ತೆ ಅವರು ಮೇಲೆ ಮೇಲೆ ನನಗೆ ಕಾಲ್ ಮಾಡೋಕೆ ಸ್ಟಾರ್ಟ್ ಮಾಡಿದ್ರು. ಅದಕ್ಕೆ ನಾನು ಹೇಳಿದೆ, ಸರ್ ಈ ಥರ ಆಗಿದೆ, ಕಾರ್ ನಮ್ಗೆ ಯಾರೋ ಸೇಲ್ ಮಾಡಿಬಿಟ್ಟು ದುಡ್ಡು ತೊಗೊಂಡೋಗಿ ಕಾರು ತೊಗೊಂಡೋಗಿದ್ದಾರೆ ಅಂತ ಒಂದು ಪೊಲೀಸ್ ಕಂಪ್ಲೇಂಟ್ ಕೊಡೋಕೆ ಹೇಳಿದೆ. ಆಗ ಅವರು ಸರಿ ಅಂತ ಹೇಳ್ಬಿಟ್ಟು ಒಂದು ಪೊಲೀಸ್ ಕಂಪ್ಲೇಂಟ್ ರಿಜಿಸ್ಟರ್ ಮಾಡಿದ್ರು. ಆಗ ನನಗೂ ಪೊಲೀಸ್ ಸ್ಟೇಷನಿಂದ ಕಾಲ್ ಬಂತು, ನೀವು ಕಾರ್ ಓನರು, ಕಾರ್ ಸೇಲ್ ಆಗಿದೆ, ಆದರೆ ದುಡ್ಡು ತಗೊಂಡಿದ್ದೀರಾ, ಕಾರ್ ಕೊಡ್ತಾ ಇಲ್ಲ ಯಾಕೆ ಅಂತ. ಅದಕ್ಕೆ ನಾನು ಹೇಳಿದೆ, ಸರ್ ಬ್ರೋಕರ್ ಕಾರ್ ತಗೊಂಡೋದ್ರು, ನನಗೂ ಬರೀ ಹತ್ತು ಸಾವಿರ ಅಷ್ಟೇ ಅಮೌಂಟ್ ಕೊಟ್ಟಿದ್ದು, ರಿಮೈನಿಂಗ್ ಅಮೌಂಟ್ ಕೊಟ್ಟಿಲ್ಲ, ಅದಕ್ಕೋಸ್ಕರ ನಾನು ಕಾರ್ ವಾಪಸ್ ತೊಗೊಂಬಂದೆ ಅಂತ ಹೇಳಿದೆ. ಅದಕ್ಕೆ ಪೊಲೀಸವರು ಒಂದು ಟೈಮ್ ನೀವು ಪೊಲೀಸ್ ಸ್ಟೇಷನ್ ಬರಬೇಕು ಅಂತ ಹೇಳಿದ್ರು. ಸರಿ ಸರ್ ಅಂತೇಳಿ ಸುಮ್ಮನಾಗೋದೆ. ನಾನು ನನ್ನ ಫ್ರೆಂಡ್ಗೆ ಮೇಲೆ ಮೇಲೆ ಕಾಲ್ ಮಾಡಿಬಿಟ್ಟು ಫಸ್ಟು ನನ್ನ ಕಾರ್ ತಗೊಂಡೋಗಿದ್ದು ಏನೇನಾಗಿದೆ ಪ್ರಾಬ್ಲಮು ಫಸ್ಟು ಕ್ಲಿಯರ್ ಮಾಡಿಕೊಡು ಅಂತ ಹೇಳಿದೆ. ಅದಾಗಿ ಹದಿನೈದು ದಿವಸಕ್ಕೆ ನನ್ನ ಫ್ರೆಂಡು ಒಂದು ಹತ್ತು ಸಾವಿರ ರೂಪಾಯಿ ಅಮೌಂಟ್ ನನ್ನ ಅಕೌಂಟಿಗೆ ಹಾಕ್ಬಿಟ್ಟು ಅವ್ರ ಅಕೌಂಟಿಗೆ ಹಾಕು, ಅವ್ರ ಅಕೌಂಟಿಗೆ ಹಾಕ್ಬಿಟ್ಟು ನಿಮ್ಮ ಅಮೌಂಟ್ ಕ್ಲಿಯರ್ ಆಗಿದೆ ಅಂತ ಹೇಳ್ಬಿಡು ಅಂತಂದ. ಸರಿ ಅಂತ ಹತ್ತು ಸಾವಿರ ರೂಪಾಯಿ ಅಮೌಂಟ್ ಅವ್ರಿಗೆ ಹಾಕ್ಬಿಟ್ಟು ಆ ಕಾಲ್ ಮಾಡಿಬಿಟ್ಟು ಹೇಳ್ಬಿಟ್ಟೆ, ನೋಡಿ ಸರ್ ನಮ್ಮದು ನಿಮ್ಮದು ವ್ಯವಹಾರ ಇಲ್ಲಿ ಮುಗೀತು, ನಿಮ್ಮ ಹತ್ತು ಸಾವಿರ ರೂಪಾಯಿ ಹಾಕಿದ್ದ ಅಮೌಂಟ್ ನಿಮ್ಗೆ ಹಾಕಿದ್ದೀನಿ, ಯಾವುದೇ ಥರ ನಮ್ಮದು ನಿಮ್ಮದು ವ್ಯವಹಾರ ಇಲ್ಲ ಅಂತ. ಆದರೆ ಅವನು ಅವ್ರಿಗೆ ಕೊಡಬೇಕಾಗಿದ್ದ ರಿಮೈನಿಂಗ್ ಅಮೌಂಟು ಇನ್ನೂ ಕೊಟ್ಟಿಲ್ಲ. ನನ್ನ ಕಡೆಯಿಂದ ಏನು ಕ್ಲಿಯರ್ ಆಗಬೇಕಿತ್ತೋ ಅದು ಕ್ಲಿಯರ್ ಆಯಿತು, ಕಾರ್ ನನ್ನ ಹತ್ರನೇ ಉಳೀತು. ಅದಕ್ಕೆ ದೊಡ್ಡವ್ರು ಹೇಳೋದು, ಫ್ರೆಂಡ್ಶಿಪ್ಪಲ್ಲಿ ಯಾವತ್ತೂ ವ್ಯವಹಾರ ಮಾಡಬಾರ್ದು ಅಂತ. ಈ ಒಂದು ಇನ್ಸಿಡೆಂಟಿಂದ ಅವನ ನನ್ನ ಮುಂದೆ ಇದ್ದ ಫ್ರೆಂಡ್ಶಿಪ್ ಹಾಳಾಯಿತು. ನಿಮ್ಮ ನಡುವೆನೂ ಇಂಥ ನಾಲಾಯಕ್ ಫ್ರೆಂಡ್ಸ್ ಇದ್ದೇ ಇರ್ತಾರೆ, ಅವರಿಂದ ಸ್ವಲ್ಪ ಹುಷಾರಾಗಿರಿ. Thank you friends.